ತುಮಕೂರು ಹೇಮಾವತಿ ಲಿಂಕ್ ಎಕ್ಸಪ್ರೆಸ್ ಕೆನಾಲ್ ವಿರೋಧಿಸಿ ಶಾಂತಿಯುತ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದು, ತುಮಕೂರು ಜಿಲ್ಲೆಯ ವಿವಿಧ ಮಠಾಧೀಶರ ವಿರುದ್ಧ ಗುರುತರ ಆರೋಪಗಳನ್ನು ಹೊರಿಸಿ ಎಫ್ಐಆರ್ ದಾಖಲಿಸಿರುವುದನ್ನು ತಕ್ಷಣ ಕೈಬಿಡಬೇಕು ಎಂದು ಆಗ್ರಹಿಸಲು ಇಂದು ತುಮಕೂರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿಗೆ ತೆರಳಿ ಮನವಿ ಸಲ್ಲಿಸಿದೆವು. ಕೆಲ ಹೊತ್ತು ಅವರ ಕಚೇರಿ ಎದುರು ಪ್ರತಿಭಟನೆಯನ್ನು ನಡೆಸಿದೆವು. ಈ ಪ್ರತಿಭಟನೆಯಲ್ಲಿ ಶಾಸಕರಾದ ಎಂಟಿ ಕೃಷ್ಣಪ್ಪ, ಮಾಜಿ ಸಚಿವ ಸೊಗಡು ಶಿವಣ್ಣ, ಜಿಲ್ಲಾ ಬಿಜೆಪಿ ಅಧ್ಯಕ್ಷರು ಹೆಬ್ಬಾಕ ರವಿಶಂಕರ್, ಬಿಜೆಪಿ ಶಾಸಕರಾದ ಸುರೇಶ್ ಗೌಡರು, ರೈತ ಮುಖಂಡರಾದ ಶಾಂತಕುಮಾರ್ ಹಾಗೂ ಮುಂತಾದವರು ಭಾಗವಹಿಸಿದರು. Bureau report, Rashtra Dhwani news Kannada, ಜಿಲ್ಲಾ ವರದಿಗಾರರು ಜಿ ಅಶ್ವಥ್, ತುಮಕೂರು.
ನೀವು ಬನ್ನಿ ಪ್ರಸ್ತಾವಗಳಿಗೆ. ಎಲ್ಲಿ ಹೋಗೋಣ? ಪೊಲೀಸ್ ದಬ್ಬಾಳಿಕೆಗೆ, ಪೊಲೀಸ್ ದಬ್ಬಾಳಿಕೆಗೆ, ಅಮಾಯಕ ರೈತರ ಮೇಲೆ ಕೇಸ್ ಫೈಲ್ ಮಾಡುವ ಪೊಲೀಸರಿಗೆ, ಅಮಾಯಕ ರೈತರಿಗೆ ಆ ಭ್ರಷ್ಟ ಸರ್ಕಾರ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ದಬ್ಬಾಳಿಕೆ ಮಾಡುವ ಸರ್ಕಾರಕ್ಕೆ, ದಬ್ಬಾಳಿಕೆ ಮಾಡುವ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ, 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 ಭ್ರಷ್ಟ ಸರ್ಕಾರಕ್ಕೆ, ಭ್ರಷ್ಟ ಸರ್ಕಾರಕ್ಕೆ, ಭ್ರಷ್ಟ ಸರ್ಕಾರಕ್ಕೆ, ದುರಾಡಳಿತ ನಡೆಸುವ ಸರ್ಕಾರ.
ಅದು ನೀವು ಈಗ ಆಪಾದನೆ ಮಾಡಿದ್ರೆ ಅದ್ರಾಗೆ ನಾವು
ಅಲ್ಲ, ನನ್ನ ಅನಿಸಿಕೆ ಸರ್, ನನ್ನ ಅಭಿಪ್ರಾಯ.
ಇರಬಹುದು, ಅದ್ರ ಬಗ್ಗೆ ನಾನೇನು ಉತ್ತರ ಕೊಡೋಕ್ಕಾಗೋದಿಲ್ಲ ಸರ್.
ನಿಮಗ್ ಬಿಟ್ಟಿದ್ದು ಸರ್ ಅದು. ನಾವು ನೋಡಿ ಸರ್, ಇದು ನಿಮ್ಮ ಸರ್ಕಾರ.
ಈಗ ನೋಡಿ, ಈಗ ಪ್ರಜಾಪ್ರಭುತ್ವದಲ್ಲಿ ನಾವು ನೀವು ಸ್ವಾಮಿ ಜನಸೇವೆ ಮಾಡ್ತೀವಿ, ಹೌದಲ್ಲ? ಜನಪರ ಬಂದಿದ್ದ ಸ್ವಾಮೀಜಿಗಳು ಎಫ್ಐಆರ್ ಆಗೋದು ಅವಶ್ಯ. ಅವರೇನು ಕಲ್ಲು ಹೊಡೆದಿದ್ದಾರೆ? No, wait a second. ಒಂದು ನಿಮಿಷ. ಅವ್ರೇನ್ ಕಲ್ಲು ಹೊಡೆದವರ? ಅದು ಏನ್ ಮಾಡಿದ್ದಾರೆ? ನಮ್ ಜೊತೆ ಪಾದಯಾತ್ರೆ ಬಂದು ಎಫ್ಐಆರ್ ಆಗ್ತಾರೆ ಅಂದ್ರೆ
ತನಿಖೆಯಲ್ಲಿ ಅದು ಏನಾಗುದು?
ತನಿಖೆ ಪ್ರಶ್ನೆ ಅಲ್ಲ. ಎಫ್ಐಆರ್ ಆಗಿದ್ದು ಮೊದಲನೇ ತಪ್ಪು. ನಮ್ಮ ಮೇಲೆ ಹಾಕಿ, ನಾವೇನ್ ಬೇಡದಲ್ಲ. ಅಮಾಯಕ ರೈತರ ಮೇಲೆ, ಸ್ವಾಮೀಜಿ ಮೇಲೆ ಎಫ್ಐಆರ್ ಮೊದಲನೇ ನಾನು ತೀವ್ರವಾಗಿ ಖಂಡಿಸ್ತೀವಿ ನಾವೆಲ್ಲ. ಅದು ತಪ್ಪು.
ನಾನು ಯಾಕೆ ಆಮರಣಾಂತ ಉಪವಾಸ ಅಂದ್ರೆ, ನಮ್ಮ ಸಮಾಜಕ್ಕಾಗಿ, ಧರ್ಮಕ್ಕಾಗಿ. ಅವರೆಲ್ಲ ಮುಕ್ಕೋಟಿ ದೇವರುಗಳೊಳಗಿದ್ದಾರೆ ಅವರು. ಇವತ್ತು ಮಠಮಾನ್ಯಗಳು ಒಂದೇ, ದೇವಸ್ಥಾನಗಳು ಒಂದೇ. ನಿಮ್ಗಳಿಗೆ, ನಿಮ್ಮ ಸರ್ಕಾರಕ್ಕೆ ಮಾನ ಮರ್ಯಾದೆ ಇದ್ದಿದ್ರೆ ಕೇಸ್ ಹಾಕ್ತಿರ್ಲಿಲ್ಲ ಅವರು. ಏನ ಇಲ್ಲಿ ಏನ್ ತಡಿಯಪ್ಪ, ಏನ್ ನೀವೇನ್ ಹೆದರ್ಬೇಡ್ರಿ.
ಅಲ್ಲ, ಹೆದರೋದು ಪ್ರಶ್ನೆ
Sir, we are Very serious about this, sir.
ಇಲ್ಲಿ ಹೇಳ್ತಿ ಕೇಳಿ.
We are not tolerating this.
ನಿಮ್ ಸರ್ಕಾರದಾಗ ಇರ್ತಕ್ಕಂಥ ಎಲ್ಲಾ ಮಂತ್ರಿಗಳು ಹಂಗಿಲ್ಲ. ಯಾರ ಪುಡಿ ಮಂತ್ರಿಗಳು ಯಾರು ಕೈ ಬಾಯಿ ಕಚ್ಚಿ ಸರಿಗಿಲ್ವಲ್ಲ, ಅವರುಗಳು ಇದನ್ನೆಲ್ಲ ಮಾಡ್ತಿರೋದು. ಅಂತ ಪಾಪಿಗಳನ್ನ ನೀವು ಮುಂದೆ ಬೆಳೆಯೋರು ಅಂತ ಬಗ್ಗೆ ಇಲ್ಲ. ನಿಮ್ಗೆ ಕಾನೂನು ಕೈ ಕೊಟ್ಟಿದ್ದೀವಿ, ಅದನ್ನು ಉಳಿಸ್ಕೊಂಡು ಬೆಳೆಸಿ. ಇವತ್ತು ಕಂಪ್ಲೇಂಟ್ ಕೊಡ್ತಾರೆ, ನೀನು ಹೆಂಗ್ ಅರೆಸ್ಟ್ ಮಾಡ್ತಾರೆ ಸ್ವಾಮಿಗಳನ್ನ? ಈಗ ಸ್ವಾಮಿಗಳು ಎಲ್ಲಿಂದ ಬಂದವ್ರೆ? ಸಮಾಜ ಇದ್ರೆ ನಾವೆಲ್ಲ ಇಲ್ಲಿ ಇರೋದು, ನಾವು ಜೈಲಿಗೆ ಬರಕ್ ತಯಾರಾಗಿದ್ದೀವಿ ಅಂತ ಬಂದವ್ರೆ.
ಹೌದು, ನಿನ್ನೆ ಬಂದಿದ್ರು, ಸ್ಟೇಷನ್ಗೆ ಬಂದಿದ್ರು.
ನಮ್ಮ ಜಿಲ್ಲೆ ಒಳಗೆ 40 ಚಿಲ್ಲರೆ ಮಠಗಳು, 40 ಚಿಲ್ಲರೆ ಮಠಗಳು ಆ ಸ್ವಾಮಿಗಳೆಲ್ಲ ತಯಾರಾಗವ್ರೆ. ಈಗ ನನ್ನ ಜಿಲ್ಲೆ ಒಳಗೆ 30 ಲಕ್ಷ ಚಿಲ್ಲರೆ ಜನ ಅವ್ರೆ. ಆ ಜನ ನಮ್ಮನ್ನ, ನನ್ನಾಗ್ಲಿ, ಸುರೇಶ್ ಗೌಡನಾಗ್ಲಿ, ಕೃಷ್ಣಪ್ಪನಾಗ್ಲಿ, ಯಾರು ಎಲೆಕ್ಟೆಡ್ ಮೆಂಬರ್ಗಳು ಇದ್ದೀವಿ, ಸಾಯೋವರೆಗೂ ನಮ್ಮನ್ನ MLA ಮಾಡವ್ರೆ. ಆ ಸೇವೆ ಮಾಡೋದಕ್ಕೆ ಹೇಳಿ ನಾವೆಲ್ಲ ಹುಟ್ಟಿರೋದು, ನಮ್ಮನ್ನ ಮನುಷ್ಯರು ಮಾಡಿರೋದು. ಈಗ 90 ಲಕ್ಷ ಜನದ್ದು ಅಲ್ಲ, 30 ಲಕ್ಷ ಜನದ್ದು ನೇಮ್ಗಳು ಇರ್ತಾವ. ಇರೋದು ನಾವು ಏನು ನಮ್ಮನ್ನ ಬೆಳೆಸವ್ರಲ್ಲ, ಉಳ್ಸ್ಕೊಂಡು ಸಾಯ್ಬೇಕು ನಾವು.
ಒಂದ್ ನಿಮಿಷ.
ಈಗ ನಾನಾಗ್ಲಿ ಅವರಾಗ್ಲಿ ಉಳಿಸ್ಕೊಂಡು.
ಈಗ ಏನಾಗಿದೆ ನೋಡಿ, ನಾವು ನೀವು ಹುಡುಗರಿಗೆ
Shivanna, Sugudu Shivanna, and our district president, Mr. Hebbaka Ravi, and Mr. Shant Kumar from Tiptur. And we came to the delegation to the meet the superintendent of police, and we have given a memorandum to withdraw the cases, those who are filed on 31st of May, the farmers and the Swamijis, to withdraw the cases against them.
FIR ಹಾಕಿರೋದು ತಪ್ಪು, ವಾಪಸ್ ತಗೊಳ್ಳಿ ಅಂತ ನಾವು ಮನವಿ ಕೊಟ್ಟಿದ್ದೀವಿ SP.
So in that, we demanding the government immediately to withdraw the FIR against Swamijis and farmers.
Meanwhile IGP ಅವರು ಬಂದಿದ್ದಾರೆ, ಅವ್ರಿಗೂ ನಾವು explain ಮಾಡಿದ್ದೀವಿ.
So that's what we are sitting in front of the SP office dharna. So police officers are requesting that we will talk with the government and will try to close this FIRs.
ಹಾಗಾಗಿ ಇವ್ರು ತಗೊಳಕ್ಕೆ ಸಿದ್ಧ ಇಲ್ಲ. again ಸರ್ಕಾರಕ್ಕೆ ಹೋಗ್ಬೇಕು. ಸರ್ಕಾರ ಅಂದ್ರೆ home minister say ವಾಪಸ್ ತಗೊಳ್ಬೇಕು.
They are requesting us to leave the dharna and please oblige with us.
ಇದು ನಮ್ಮ ಉದ್ದೇಶ ಇರುತ್ತೆ.
So in this circumstance we are not obliging.
ಸಮಾಜ ಬೆಳಕಿಗೆ
Let them put it behind bars.
Swamiji ಮೇಲೆ ಹಾಕಿರೋ FIR ವಾಪಸ್ ತಗೊಳ್ಳಿ ಅಂತ ಒಂದೇ ಸಂದೇಶ.
We are ready to go to the jail. Thank you.